ಕೊಡಗು ಜಿಲ್ಲಾಸ್ಪತ್ರೆಯ ವೈದ್ಯಾಧಿಕಾರಿಗಳಾಗಿ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದ ಡಾಕ್ಟರ್ ದೇವದಾಸ್ ಅವರನ್ನ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣ ಅವರು ಫಲ ತಾಂಬೂಲ ನೀಡಿ ಗೌರವಿಸಿ ಬೀಳ್ಕೊಟ್ರು. ಇನ್ನು ಮುಂದಕ್ಕೂ ಡಾಕ್ಟರ್ ದೇವದಾಸ್ ಅವರ ಸಾಮಾಜಿಕ ಚಟುವಟಿಕೆಗಳನ್ನು ಮುಂದುವರಿಸಿ ಶೋಷಿತರ ಪರವಾಗಿ ಇರುವಂತೆ ಆಗಲಿ ಅಂತ ಶುಭ ಹಾರೈಸಿದರು. ಈ ಸಂದರ್ಭ ವಿಧಾನ ಪರಿಷತ್ನ ಮಾಜಿ ಸದಸ್ಯೆ ವೀಣಾ ಅಚ್ಚಯ್ಯ, ಕೊಡಗು ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ಡೀನ್ ಲೋಕೇಶ್, ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಸಂಘಟನೆಯ ಜಿಲ್ಲಾಧ್ಯಕ್ಷ ತೆನ್ನೀರ ಮೈನಾ, ಡಾಕ್ಟರ್ ಸೋಮಶೇಖರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಇಸ್ಮಾಯಿಲ್, ಪ್ರಮುಖರಾದ ಚುಂಬಿ ದೇವಯ್ಯ, ಪ್ರಕಾಶ್ ಆಚಾರ್ಯ, ಬಂಡೀರ ಸದಾ ಮುದ್ದಪ್ಪ, ಪ್ರಭು ರೈ, ಪುತ್ತೇರಿರ ಪಪ್ಪು ತಿಮ್ಮಯ್ಯ, ಬಿಎಸ್ ತಮ್ಮಯ್ಯ ಸೇರಿದಂತೆ ಕೊಡಗು ವೈದ್ಯಕೀಯ ಕಾಲೇಜಿನ ಅಧಿಕಾರಿಗಳು, ಸಿಬ್ಬಂದಿಗಳು, ನಾಗರಿಕರು ಪಾಲ್ಗೊಂಡಿದ್ದರು.
ದೇವದಾಸ್ ಎಚ್ ಪಿ ಅವರು ನಿವೃತ್ತ ಜೀವನಕ್ಕೆ ಕಾಲಿಟ್ಟ ನಂತರ ತಮ್ಮ ಮುಂದಿನ ಜೀವನವನ್ನು ಏನೆಂಬುದಾಗಿ ನಮ್ಮ ಸ್ಥಾನೀಯ ವೈದ್ಯಾಧಿಕಾರಿಗಳಾದಂತಹ ಡಾಕ್ಟರ್ ಸತೀಶ್ ಸರ್ ಅವರು ಇನ್- ಇಂದು ಈ ಸಂದರ್ಭದಲ್ಲಿ.
ಈಗ ಭಾಗವಹಿಸ್ತಾ ಇದ್ದೀನಿ. ನಾನು ಅವರ ಅಪಾರವಾದಂಥ ಸೇವೆಯನ್ನ ಆ, ಗುರುತಿಸಿ ಇವತ್ತು ಅವರು ನಿವೃತ್ತರಾದರೂ ಕೂಡ ಅವರ ಜನಸೇವೆ ಮುಂದುವರಿಲಿ, ಇನ್ನಷ್ಟು ಜನಸೇವೆ ಮಾಡೋ ಶಕ್ತಿ ಆ ದೇವರವರಿಗೆ ಕರುಣಿಸಲಿ ಅಂತ ಇವತ್ತು ಪ್ರಾರ್ಥಿಸಿ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಬರೀ ಡಾಕ್ಟರ್ ವೃತ್ತಿಯಲ್ಲಿ ಮಾತ್ರ ಅಲ್ಲ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಜನರ ಸೇವೆಯನ್ನ ಮಾಡಿದಂಥವರು ಡಾಕ್ಟರ್ ದೇವದಾಸ್ ಅವರು. ಹೆಚ್ಚಾಗಿ ಶೋಷಿತರನ್ನ ಮತ್ತು ಬಡ ವರ್ಗದ ಜನರನ್ನ ಗುರುತಿಸಿ ಅವರಿಗೆ ಸಮಾಜದಲ್ಲಿ ಅವಕಾಶಗಳನ್ನು ಮುಖ್ಯವಾಹಿನಿಯಲ್ಲಿ ಅವರು ಜೀವನವನ್ನು ಕಲ್ಪಿಸ್ಲಿಕ್ಕೆ, ನಡೆಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಸೇವೆ ಇದೇ ರೀತಿ ಮುಂದುವರಿಲಿ, ಒಳ್ಳೆಯದಾಗಲಿ.
ಪ್ರಾಥಮಿಕ ನಾಪೋಕ್ಲು ವೈದ್ಯಾಧಿಕಾರಿಯಾಗಿ ಒಂದು ಕುಗ್ರಾಮ ಅದು, ಅಲ್ಲಿ ಕರ್ತವ್ಯ ಶುರು ಮಾಡಿದೆ. ನನಗೆ ಅಲ್ಲಿ ಆಗ ಕಾಲದಲ್ಲಿ ಎಲ್ಸೆ ನಮ್ಮೂರಿಗೆ ಹತ್ರ ಒಂದು ಪೋಸ್ಟಿಂಗ್ಸ್ ಕೊಡಿ ಅಂತ ಕೇಳಿದ್ರೆ ಅವ್ರು ಒಪ್ಪಿದ್ರು. ಅಲ್ಲಿ ಊರಿಗೆ ಎಂಟು ಕಿಲೋಮೀಟರ್ ದೂರದಲ್ಲಿ ಮುಕ್ಪಾಳ ಅಂತ ಊರಿಗೆ ಒಪ್ಪಿದ್ರು. ಅಲ್ಲಿ ಏನಾಯ್ತಂದ್ರೆ ಆಮೇಲೆ ಅಲ್ಲೊಂದು ವೈದ್ಯರಿದ್ರು, ರಿಟೈರ್ಮೆಂಟ್ ಸ್ಟೇಜ್ ಅಲ್ಲಿ ಇದ್ರು, ಸಿಕ್ಸ್ ಮಂತ್ಸ್ ಆಗ್ತಿತ್ತು, ಡಿಸೆಂಬರ್ ರಿಟೈರ್ ಆಗ್ಬೇಕಿತ್ತು. ಅಲ್ಲಿ ನನಗೆ ಆಪ್ಷನ್ ಕೊಟ್ರು, ಎಲ್ಲೋಗ್ತೇ ಹೋಗಪ್ಪ ಅಂತ. ಆಗ ನಾನು ಮಲ್ನಾಡು ಕೇಳಿದೆ, ನನಗೆ ಕೊಡಗು ಮಲ್ನಾಡು ಬರ್ತಂತ ಗೊತ್ತಿಲ್ಲ. I thought it may be Chikkamagaluru, Shivamogga ಅಂತ. ಅಲ್ಲಿ ನೆಟ್ಟಿಗೆ ನಮ್ಮೂರವ್ರು ಕೇಸ್ ವರ್ಕ್ ಇದ್ರು ದೇವೆ ಅಂತ, ಅಲ್ಲಿ ಅವ್ರು ಸಹ ನಮ್ಮೂರಿಗೆ ಅಂತ ನಾಲ್ಕು ಪೋಸ್ಟಿಂಗ್ಸ್ ಹಾಕೊಟ್ರು. ಅದು ಆರು ತಿಂಗಳಿಗೆ. ಇಲ್ಲಿ ಬಂದ್ಮೇಲೆ ಸಿಕ್ಕಾಪಟ್ಟೆ ಮಳೆ ಎಲ್ಲ ಇತ್ತು, ಹೆಂಗೋ ರಿಪೋರ್ಟ್ ಮಾಡಿ ಡ್ಯೂಟಿ ಮಾಡ್ತಿದ್ದೆ. ಆ ಸಿಕ್ಸ್ ಮಂತ್ಸ್ ರಿಟೈರ್ಮೆಂಟ್ ಆದ್ಮೇಲೆ ಅವ್ರ ಪ್ರಿನ್ಸಿಪಲ್ ಸೆಕ್ರೆಟರಿ ಅದೇ ದೇವನ್ ಕಳಿಸಿದ್ರು, ವಾಪಸ್ ಬರಕ್ಕೆ ಹೇಳಪ್ಪ ಡಾಕ್ಟರ್ಗೆ ಅಂತ. ಅಷ್ಟೊತ್ತಿಗೆ ಈ ನಾಲ್ಕು ಜನಗಳ ಪ್ರೀತಿ ಮತ್ತು ಸ್ನೇಹ ನೋಡಿ ನನ್ನ ಸೇವೆಯನ್ನು ಪ್ರಾರಂಭ ಪ್ರಾರಂಭ ಮಾಡಿ ಇವತ್ತು ವೈದ್ಯಕೀಯ ಕಾಲೇಜಿನ ನಿವೃತ್ತರಾಗೋದು ನನಗೆ ತುಂಬಾ ಸಂತೋಷ ಆಗ್ತದೆ. ನಮ್ಮ ಡೀನ್ ಅಂಡ್ ಡೈರೆಕ್ಟರ್ ಅವರ ಸಮ್ಮುಖದಲ್ಲಿ ನಿವೃತ್ತಿ ಆಗ್ತದೆ, ತುಂಬಾ ಸಂತೋಷ ಆಗ್ತಾ ಇದೆ. ಆಮೇಲೆ ನಮ್ಮ ಸರ್ವಿಸ್ ಉದ್ದಕ್ಕೂ ಮೂವತ್ನಾಲ್ಕು ವರ್ಷ ಹೆಚ್ಚು ಕಡಿಮೆ ನಾನು ಗ್ರಾಮಾಂತರ ಪ್ರದೇಶದಲ್ಲಿ ಕೆಲಸ ಮಾಡಿದ್ದೀನಿ. ಎರಡು ಸಲ ಒಂದು ಬೀಚ್ ಎಚ್ ಡಿ ಕೋಟೆ ತಾಲೂಕು. ಆ ರೀತಿ ಆವಾಗಿಂದ ನನಗೆ ಆಡಿಗಳಲ್ಲಿ ಕೆಲಸ ಮಾಡ್ಬೇಕಂತಂದು ಹೆಬ್ಬಯಕೆ ಇತ್ತು. ನಮಗೆ ಟೈಮ್ ಸಿಗ್ತಾ ಇರ್ಲಿಲ್ಲ ಸರ್ಕಾರಿ ಕೆಲಸದಲ್ಲಿದ್ದಾಗ. ಹಾಗಾಗಿ ಈಗ ನಿವೃತ್ತಿ ಆಗಿದ್ದೇನೆ. ನಮ್ಮ ಸ್ನೇಹಿತರೆಲ್ಲ ಸೇರಿ ಒಂದು ಬಳಗ ಕಟ್ಕೊಂಡು ತಿಂಗಳಿಗೆ ಎರಡು ಸಲ ಆಡಿಗಳಿಗೆ ಹೋಗಿ ಸಂಡೇಸ್ ಸೇವೆ ಮಾಡಂತ ಡಿಸೈಡ್ ಮಾಡಿದ್ದೀನಿ. ಇದಕ್ಕೆಲ್ಲರೂ ನಿಮ್ಮೆಲ್ಲ ಸಹಕಾರ ಬೇಕು. ಹಾಗೂ.
ಅಥವಾ ಸರ್ಜನ್ ಅಂತ ಹೇಳ್ಬೇಕು ಅಥವಾ ಕಾರ್ಡಿಯಾಲಜಿಸ್ಟ್ ಅಂತ ಹೇಳ್ಬೇಕು ಅಥವಾ ನ್ಯೂರೋ ಸರ್ಜನ್ ಅಂತ ಹೇಳ್ಬೇಕು ಗೊತ್ತಿಲ್ಲ. ಯಾಕಂದ್ರೆ ಯಾವ ಡ್ಯೂಟಿ ಇರ್ತಾರೋ ಅವತ್ತೆಲ್ಲ ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ರು ಯಾರು ಕನ್ಸಲ್ಟೆನ್ಸ್ ಗಳಿದ್ರು ಕೂಡ. ಬಂದು ಪೇಷಂಟ್ಸ್ ಗಳನ್ನ ನೋಡ್ಬಿಟ್ಟು ಅವರೇ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಇನ್ವೆಸ್ಟಿಗೇಷನ್ಸ್ ಮಾಡಿಸ್ಬಿಟ್ಟು ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ಪೇಷಂಟ್ ಆಂಬುಲೆನ್ಸ್ ಮಾಡಿ ಅವರೇ ರೆಫರ್ ಮಾಡಿ ಸರ್ಜರಿ ಆಗುವಂತ ಪೇಷಂಟ್ಸ್ ಗಳಿಗೆ ಅಡ್ಮಿಟ್ ಮಾಡ್ಬಿಟ್ಟು ವಾರ್ಡ್ ಹಾಕ್ಬಿಟ್ಟು ಬೆಳಿಗ್ಗೆ ಎದ್ದು ಫೋನ್ ಮಾಡ್ಬಿಟ್ಟು ಸರ್ ನಿಮ್ಗೊಂದು ಪೇಷಂಟ್ ಅಡ್ಮಿಟ್ ಮಾಡಿದ್ದೀನಿ, ಅದನ್ನ ಸರ್ಜರಿ ಮಾಡ್ಕೊಂಡ್ಬಿಡಿ. ಸೊ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರದ್ದು ಡಯಾಗ್ನೋಸ್ ಮಾಡಿದ್ರು ಅವ್ರು ಡಯಾಗ್ನೋಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನ ನಾವು ಅದನ್ನ ಹೌದಾ ಅಥವಾ ಇಲ್ಲ ಅಂತ ಹೇಳಕ್ಕೆ ಒಂದ್ ನೂರು ಸತಿ ಯೋಚನೆ ಮಾಡ್ಬೇಕಾಗಿತ್ತು. ಅಷ್ಟೊಂದು ನಿಖರತೆ, ಅಷ್ಟೊಂದು ಸ್ಪಷ್ಟತೆ ಟ್ರೀಟ್ಮೆಂಟ್ ಗಳಲ್ಲಿ ವಿಷಯದಲ್ಲಿ. ಸೊ ಈ ಎಲ್ಲಾ ವಿಷಯಗಳನ್ನು ತಾವು ನಾವು ಅವರಿಂದ ಕಲ್ತಿದ್ದೇವೆ.
ಅವ್ರನ್ನ ನೋಡಿದ್ದೇನೆ. ಸೊ ಅವರ ನಂದಿನಿ ಮೆಡಿಕಲ್ ಸೆಂಟರ್, ಈಗ ತಮ್ಮಯ್ಯ ಅವರು ಹೇಳಿದ್ರು ಅವರ ಕಟ್ಟಡ ಮಾಡಿಕೊಟ್ರು ಅಂತೆಲ್ಲ. ಸೊ ನಾನು ಅಲ್ಲಿ ಕನ್ಸಲ್ಟೆಂಟ್ ಆಗಿ ಹೋಗ್ತಾ ಇದ್ದೆ. ನಾನು ಆಗ ಬೆಂಗಳೂರಲ್ಲಿ ಇದ್ದೆ, ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್ ಬೋರಿಂಗ್ ಹಾಸ್ಪಿಟಲ್ ಅಲ್ಲಿ ಇರ್ತಾ ಇದ್ದೆ. ಸೊ ವೀಕೆಂಡ್ಸ್ ಇಲ್ಲಿಗೆ ಬರ್ತಾ ಇದ್ದೆ ಅಶ್ವಿನಿ ಹಾಸ್ಪಿಟಲ್ ಕನ್ಸಲ್ಟ್.
ಸ್ಪಂದಿಸಿದ್ದಾರೆ, ಯಾವ ರೀತಿ ಅವರ ಜೂನಿಯರ್ಗಳಿಗೆ ಸ್ಪಂದಿಸಿದ್ದಾರೆ, ನಾವು ಯಾಕೆ ಈ ರೀತಿ ವೃತ್ತಿ ಮಾಡ್ತಾ ಇದೀವಿ ಅಂತ ಅನ್ನೋದ್ರಲ್ಲೇ ಗೊತ್ತಾಗ್ತದೆ. ನಾವು ಇಲ್ಲಿ ಸೆಟ್ಲ್ ಆಗ್ಬೇಕಾದ್ರೆ, ನಾವು ಇಲ್ಲಿ ನಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸಬೇಕಾದ್ರೆ ಅವರ ಸಹಕಾರ, ಆಶೀರ್ವಾದ, ಮಾರ್ಗದರ್ಶನ ಎಷ್ಟಿದೆ ಅನ್ನೋದು ಹೇಳಲಿಕ್ಕಾಗಲ್ಲ. ಸೊ ಅವರಿಂದ ನಾವು ದಮನಿತರಿಗೆ ಯಾವ ರೀತಿ ಸೇವೆ ಸಲ್ಲಿಸಬೇಕು, ನಾವು ಯಾವ ರೀತಿ ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಅನ್ನೋದನ್ನ ಇನ್ನೊಂದು ಆಯಾಮದಲ್ಲಿ ನಾವು ತಿಳ್ಕೊಂಡಿದೀವಿ. ಅದಕ್ಕೆ ಅವ್ರು ನಮ್ಗೆ ಮಾರ್ಗದರ್ಶಕರಾಗಿದ್ದಾರೆ. ನಾನು ಅವರನ್ನ ಎರಡ್ ಸಾವಿರದ ಹದಿನಾರನೇ ಇಸ್ವಿಯಿಂದ ನೋಡ್ತಾ ಇದ್ದೀನಿ. ಎರಡ್ ಸಾವಿರದ ಹದಿನಾರು ಇಸ್ವಿಯಿಂದ ಅವರು.
ಚಾಮರಾಜನಗರ ಜಿಲ್ಲೆಗೆ ಅವರು ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋಗಿ ಅಲ್ಲಿ ಸ್ವಲ್ಪ ದಿವಸ ಕೆಲಸ ಮಾಡಿದ್ರು ವೈದ್ಯಾಧಿಕಾರಿ. ನಂತರ ಹದಿನೈದು ವರ್ಷ, ಒಟ್ಟು ಹದಿನೈದು ವರ್ಷ ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ಕೆಲಸ ಮಾಡಿದ್ದಾರೆ. ಆ ಅವರು ನೀಡಿದಂತ ಸೇವೆ ಮರೆಯಲಾಗದು. ಅವರು ದೇವದಾಸ್ ಡಾಕ್ಟರ್ ಡ್ಯೂಟಿ ಇದ್ದಾರೆ ಅಂತಂದ್ರೆ ಕ್ಯಾಶುಯಾಲಿಟಿಲಿ ಒಂದು ಗ್ಯಾಂಗ್ ನಿಂತಿತ್ತು. ನಾವು ಹೊರಗಡೆ ಬಂದಾಗ ಅನ್ಕೊಂಡಿದ್ವಿ, ಡ್ಯೂಟಿ ಮೋಸ್ಟ್ಲಿ ದೇವದಾಸ್ ಡಾಕ್ಟರ್ ಇರ್ಬೋದು ಆ ಅಂತ. ಅಷ್ಟು ಮಾಸ್ ಪೇಷಂಟ್ಸ್ ಎಲ್ಲ ಅವ್ರಿಗೆ ಒಂಥರ ಎಲ್ಲ ಯಾವ್ದು ಸ್ಪೆಷಾಲಿಟಿ ಬೇಕಂತಿಲ್ಲ, ಎಲ್ಲ ಸ್ಪೆಷಾಲಿಟೀಸ್ ಅವರೇ ನೋಡಿ ಅವ್ರಿಗೆ ಟ್ರೀಟ್ಮೆಂಟ್ ಆಗಿ ಕಳಿಸ್ತಾ ಇದ್ರು. ಅವರು ಎಲ್ಲ ಪೇಷಂಟ್ಸ್ ಅವರದ ಟ್ರೀಟ್ಮೆಂಟ್ ಅವ್ರ ಕೈಗುಣನ ಅವ್ರು ಹೊಗಳಿ ಹೋಗಿ ಅವ್ರ ಫ್ಯಾಮಿಲಿ ಪರ್ಸನ್ ಕರ್ಕೊಂಡು ಕರ್ಕೊಂಡ ಉದಾಹರಣೆಗಳು ತುಂಬಾ ಇದೆ. ಸೊ ಇನ್ ಮುಂದೆ ಸಹ ಅವ್ರ ದೇವ್ರಿಗೆ ಅವರಿಗೆ ಆಯುಷ್ ಆರೋಗ್ಯ ಕೊಟ್ಟು.